ಇವ್ ಗಂಡ ಮುಟ್ಲಾರ ಜಾಗ ಯಾವ್ದ ಇವ್ ತಗೊಂಡ ಬಂದಾನ.
ಏ ಬರೋಬರ ಐತ್ರಿ ಅವ್ರು ಕೇಳುದ.
ಎಲ್ಲಿ ತಮ್ಮ?
ಹಾ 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 ಹಾ.
ಯಾಕಂದ್ರ ಹೆಂಗೈತೆ ಅಂದ್ರ ತಮ್ಮ, ಇದು ದಗದ ಬಾಳ ಚೀಸ್ ಅದ.
ಯಾ ಹೌದ್ರಲ್ಲ ಮತ್ತ.
ಯಾಕಂದ್ರ ನೋಡು, ಗಂಡ ಎಲ್ಲಾ ತರ ಮುಟ್ತಾನ, ಅವ ಒಂದ ಜಾಗ ಮುಟ್ಟಿಲ್ಲ, ಅದು ಮುಟ್ಲಾರ ಜಾಗ ಯಾವ್ದೈತ ಇವ್ ಕೇಳ್ತಾನ ನಮ್ಮ ಅಣ್ಣ.
ಹಾ ಹಾ. ಏ ಬರೋಬರ ಐತ್ರಿ ಕೇಳೋದು ಅವರು.
ಅದ ಮುಟ್ಲಾರ ಜಾಗ ಯಾವ್ದಂದ್ರ ಅಣ್ಣ, ಆಕಿ ನಿನಗೆ ಎಲ್ಲಾ ಕೊಟ್ಟಾಳ, ಎಲ್ಲಾ ಕೊಟ್ಟಾಳ, ಏನು ಬೇಕಾದ ಮುದ್ದು ಮಾಡ್ತಾಳ, ತಿನ್ನಿಸ್ತಾಳ, ಉಣಿಸ್ತಾಳ, ಎಲ್ಲಾ ಮಾಡ್ತಾಳ ಕರೆ.
ಯಾವ್ದೈತೈತ್ರಿಪ್ಪ? ಹಾ ಹಾ. ಹೌದ್ರಪ್ಪ.
ಸಹಿತ ಏನು ಕೊಟ್ಟಿಲ್ಲಪ್ಪ ಅಂತಂದ್ರ ಮನಸ್ಸು ಮಾತ್ರ ಕೊಟ್ಟಿಲ್ಲ ಆಕಿ, ಮನಸ್ಸು ಮಾತ್ರ ಕೊಟ್ಟಿಲ್ಲ.
ಹಾ ಹಾ, ಮನಸ್ಸು ಒಂದ ಕೊಟ್ಟಿಲ್ಲ,
ಆಕಿ ಮನಸ್ಸು ಬೇಕ, ಮನಸ್ಸು ಬತ್ತಂದ್ರ ನಿನ್ನ ದಂಡಿ ತನಕ ಓದಕ್ಕೆ ಏನ್ ಮಾಡ್ತಾಳ, ಮೆಟ್ಟಿಗೆ ಹಸ್ತಾಳ.
ಮೆಟ್ಟಿಗೆ ಹಸ್ತಾಳ.
ಮತ್ತೆ ಈ ಹಂದಗೊಂದು ಮಾದಕ್ಕಿ ಹಂತಕ್ಕೆ ನಡಬಾರ ಕಣ ಕುತ್ತಿಗೆ ಕೊಯ್ಯಕ್ಕಿದ್ರಂದ್ರ ಮಾಡವ್ರು ಏನದಾರ.
ಇವು ನಡ್ಬರ್ಕ ಕೈ ಕೊಡು ಬ್ಯಾಡ್ರಿ ಇದು.
ಅದಕ್ಕಾಗಿ ತಮ್ಮ ಮನಸ್ಸನ್ನು ಹಂತದ ಬಹಳ ಶ್ರೇಷ್ಠ ಅದ. ಮನುಷ್ಯನ ಬೆನ್ನ ಹತ್ತಬಾರ್ದ ಮಂಗ್ಯ ಆಯ್ತಿ ಅಂತ ಹೇಳ್ತಾರಲ್ಲ, ಅದಕ್ಕಾಗಿ ತಮ್ಮ ನಡಿಲಿ ಪದ್ಯ ರೂಪದಾಗ.
ಏ ಹಾ, ನಡೀಲಿ.
ಆ ಮಾಧವಕ ಬಂದ ನನಗ ನೋಡ್ರಿ ಪ್ರಶ್ನೆ ನನಗ ಹೇಳ್ಯಾಳ ಹೆಂಗ, ಅಲ್ಲ ಸ್ಟೇಜ್ ಮ್ಯಾಲ ಪ್ರಶ್ನೆ ನನಗ ಕೇಳ್ತಾಳ ಹೆಂಗ, ಹೌದ ಪ್ರಶ್ನೆ ನನಗ ಹೇಳ್ಯಾಳ ಹೆಂಗ.
ಮತ್ತೇನ್ ಕೇಳ್ತಾಳಪ್ಪ?
ಏ ಒಳೆ ಸಿಕ್ಕಿ ಕಳಗೆಡಿ ಹರದಾಸ ಅಂತ ಪ್ರಶ್ನೆ ಕೇಳ,
ಮಾಡತಾಳ.
ನೀನು ಗಂಟ ಬಿದ್ದಿ ಅಂದಳ ನನಗ ಬಹಳ ದಿನದಾಗ, ನೀನು ಬೆಳೆದ ಹಾಡತಿ ಅಂತ ಪ್ರಶ್ನೆ ಮಾಡ್ಯಾಳ ನನಗ.
ಉಳ್ಳ ಸಭಾದಾಗ ಮಾಡ್ಯಾಳದರಾಗ
ಏನ ಸೀತಾ ಯಾವ ಋಷಿನ ನುಂಗ್ಯಾಳ ಕೇಳ್ಯಾಳ ನನಗ.
ಹೇಳ ಎದರಾಗ.
ಏ ಸೀತಾ ಯಾವ ಋಷಿನ ನುಂಗ್ಯಾಳ ಹೇಳತನ ಕೇಳ ಮಾದೇವಿ ನಿನಗ.
ಹೌದು ಹೌದು.
ತಂಗಿ ಮೃದುಂಗ ಅನ್ನುವ ಋಷಿನ ನುಂಗ್ಯಾಳ ತ್ರೇತಾಯುಗದೊಳಗ.
ಹುಡುಗ ಎದರಾಗ ಆಗ ಆಗ
ಏ ಮಾದೇವಿಯ ಭುಜಂಗ ಅನ್ನುವ ಋಷಿನ ನುಂಗ್ಯಾಳ ತ್ರೇತಾಯುಗದೊಳಗ.
ತಿಳಕೊ ಎದರಾಗ ಆಗ ಗಾಗ ಆಗ.
ಅಲ್ಲ ಏ ಇದು ಹೊಲದ ಗಿಳಿಯ ಮೋಕ ಯಾರಿಗಾಗೈತಿ ಅಣ್ಣ,
ಎದ್ದಾಳ್ಯಾಗ
ಏನ ಗಿಳಿಯ ಮುಖ ಯಾರಿಗೆ ಆಗೈತಿ ಹೇಳ್ತನ ಸಭದಾಗ.
ಹೇಳ ಎದರಾಗ
ಯಾವ ಸುಕುಮಣಿಗೆ ಆಗೈತಿ ಹುಡುಗಿ ನೋಡ ಆಗಿನ ಗಳಿಗ್ಯಾಗ.
ಆಗರ ಗಳಗಾಗ
ನೀ ಕೇಳಿದ ಪ್ರಶ್ನೆಕ ಉತ್ತರ ಹೇಳಿನಿ ಕೂಡಿದ ಮಂದ್ಯಾಗ.
ಸವದಾಗ
ಏ ಇದು ಅಲದ ಮಹಾದೇವಿ ನನಗ ಪ್ರಶ್ನೆ ಹೆಂಗ ಕೇಳಳ ಈಗ.
ಏನ್ ಕೇಳ್ತಾಳಪ್ಪ?
ಏನ ಪರಮಾತ್ಮನ ಹೆಸರ ಎದರಾಗ ಐತಂದಳ ನನಗ.
ಐತ ಎದರಾಗ ಆಗ ಗಾಗೆ ಆಗ
ಏ ಆರ ಶಾಸ್ತ್ರ 18 ಪುರಾಣ 4 ವೇದದೊಳಗ
ನೋಡಾಗ
ಹುಡುಗಿ ಎಲ್ಲದರೊಳಗ ಅಪ್ಪನ ಹೆಸರ ಐತಿ ಜಗದಾಗ.
ಆಯ್ತ ಎದರಾಗ
ಆವಾಗ 1006 ಕೋಟಿ ಹೆಸರ ಅದಾವ ಜಗದಾಗ.
ಆಯ್ತ ಎದರಾಗ
ನಿನಗ ಹೆಂಗ ತಿಳಿತೈತಿ ತಂಗಿ ಎನ್ನ ಹೇಳ್ತನ ಸಬದಾಗ.
ಎದಾಗ
ಏ ಪರಮೇಶ್ವರ ಅಂದ್ರ ತಂಗಿ ಜಗದ ಭರಿತ ದೊಡ್ಡವ ನೋಡ.
ಹೌದು ಹೌದು.
ಎಲ್ಲ ಸೃಷ್ಟಿ ಎಲ್ಲ ತಯ್ಯಾರ ಮಾಡ್ಯಾನ ಒಂದೇ ಕ್ಷಣದಾಗ.
ಒಂದೇ ಕೆಳದಾಗ ಆಗ ಗಾಗೆ ಆಗ
ಏ ಇದು ಅಲದ ಮಹಾದೇವಿ ಒಂದ ವಿಷಯ ನನಗ ಹೇಳ.
ಹೇಳತಾಳೋ
ಇಲ್ಲಿ ತಾಯಿದಿಂದ ಬಂದಿ ಸುರೇಶ ಹೇಳ್ಯಾಳ ನನಗ.
ಅಂದರೆದರಾಗ
ನಿಮ್ಮ ಅವ್ವನ ಸಂಬಂಧ ಎಲ್ಲ ಮಾದೇವಿ ಮಟ್ಟ ಬದಲೇಗ.
ಒಳಗ
ನಿನ್ನ ಸೀರೆ ಇಲ್ಲದ ಎಷ್ಟ ಮಂದಿ ಹುಟ್ಟ್ಯಾರ ಜಗದಾಗ.
ಹುಟ್ಟಾರ್ಯದರಾಗ
ಏ ವಿಷ್ಣು ನಾಭಿ ಕಮಲದ ಒಳಗ ಬ್ರಹ್ಮ ಹುಟ್ಟಿ ಬಂದನ ಆಗ.
ಹೌದು ಹೌದು.
ನಮ್ಮ ಪರಮೇಶ್ವರನ ಎಡಕಿನ ಭುಜದೊಳಗ ವಿಷ್ಣು ಹುಟ್ಟಿದಾಗ.
ಹುಟ್ಟದವಾಗ ಆಗ ಗಾಗೆ ಆಗ
ಏ ಏ ಪರಮೇಶ್ವರನ ಜಡಿಯ ಒಳಗ ವೀರಭದ್ರ ಹುಟ್ಟಿದ.
ಹುಟ್ಟನಾಗ
ನಿನ್ನ ಪಡಕಿ ಸಂಬಂಧದ ಇಲ್ಲ ಮಾದೇವಿ ಹೇಳತನ ಏನ ಮ್ಯಾಗ.
ಎದರಾಗ
ಎನ್ನ ಪಡಿಕೆಗ ಹುಟ್ಟಿ ಬಂದಿ ಸುರೇಶ ಹೇಳ್ಯಾಳ ನನಗ.
ಅಂದಾಳೆಲರಾಗ
ಎನ್ನ ಪಂಚ ಪಾಂಡವರ ಹೆಂಗ್ಯಂಗ ಹುಟ್ಟ್ಯಾರ ದ್ವಾಪರ ಯುಗದೊಳಗ.
ದಾಗ.
ಏ ಪಂಚ ಪಾಂಡವರ ಹುಟ್ಟಬೇಕಾದ್ರ ಅವ್ವನ ಸಂಬಂಧ ಎಲ್ಲ ಒಳಗ.
ಹೌದು ಹೌದು, ಹ್ಯಾಂಗ ಹುಟ್ಟ್ಯಾರಪ್ಪ
ಅವರು ಮಂತ್ರ ಪಿಂಡದಿಂದ ಹುಟ್ಟಿ ಬಂದರ ದ್ವಾಪರ ಯುಗದೊಳಗ.
ಹುಡುಗ ಆವಾಗ ಆಗ ಗಾಗೆ ಆಗ
ಏ ಸೂರ್ಯನ ಮಂತ್ರದಿಂದ ತಂಗಿ ಕರ್ಣ ಹುಟ್ಟಿ ಬಂದ.
ಬಂದಾಗ
ವಾಯು ಮಂತ್ರದಿಂದ ಯುಧಿಷ್ಠಿರ ಹುಟ್ಟಿದವಾಗ.
ಹುಟ್ಟಾನ
ಈ ಯಮನ ಮಂತ್ರದಿಂದ ಯಾವ ಭೀಮ ಹುಟ್ಟಿದವಾಗ.
ಹುಟ್ಟಾನ
ಅಗ್ನಿ ಮಂತ್ರದಿಂದ ಅರ್ಜುನ ಹುಟ್ಟಿ ಬಂದ ಅವಾಗ.
ಬಂದನವಾಗ.
ಏ ನಕುಲ ಸಹದೇವ ಹುಡುಗಿ ಹೆಂಗ ಹುಟ್ಟ್ಯಾರ ಹೇಳ್ತನ ಮಾದಕ ನಿನಗ.
ಆಹಾ, ಹೇಳಪ್ಪ.
ಅಶ್ವಿನಿ ದೇವತೆ ಮಂತ್ರದಿಂದ ಹುಟ್ಟ್ಯಾರ ನೋಡ ಅವಾಗ.
ಬಂದರವಾಗ ಆಗ ಗಾಗೆ ಆಗ
ಏ ನವನಾತ್ರ ಎಲ್ಲ ಹುಟ್ಟಬೇಕಾದ್ರ ಹುಡುಗಿ ಹೇಳ್ತನ ಕೇಳ.
ಕೇಳ ಏಗ
ತಿಪ್ಪಿ ಒಳಗ ಗೋರಖನಾಥ ಹುಟ್ಟ್ಯನ ಮಹಾದೇವಿ ಅವಾಗ.
ಬಂದನವಾಗ.
ನಿನ್ನ ಸೀರಿ ಸಂಬಂಧ ಎಲ್ಲ ಹುಡುಗಿ ಕಂಬಗಿ ಹುಡುಗಾಗ. ನಿನಗ ಅಧ್ಯಾತ್ಮ ವಿಷಯ ಹೇಳ್ತನ ಕೇಳ ಕೂಡಿದ ಸಭದಾಗ.
ಹುಡುಗ ಎಲ್ಲರಾಗ.
ಏ ಸೀರಿ ಅಂದ್ರ ಯಾವುದಕ್ಕ ಸೀರಿ ಅಂದರ ಹೇಳ್ತನ ಮಹಾದೇವಿ ನಿನಗ.
ಹೌದು ಹೌದು,
ಇದು ಶರೀರ ಅನ್ನೋದ ಸೀರಿ ಮಾಡ್ಯಾಣ ಅಪ್ಪ ಅವಾಗ.
ಬಂದವಾಗ ಆಗ ಗಾಗೆ ಆಗ
ಏ ಏಳ ಪದರಿಂದ ಹುಡುಗಿ ಸೀರಿ ಕಲರ ಮಾಡಿ ಬಿಟ್ಟರ.
ಎಟ್ಟಾಗ
ಇದ್ರಾಗ ಬ್ಯಾರೆ ಬ್ಯಾರೆ ವಸ್ತು ತಯ್ಯಾರ ಮಾಡ್ಯಾಣ ಒಳಗ.
ಆವಾಗ
9 ಚಿತ್ರದ ಕಿಟಕಿ ತೆಗೆದ ಬಿಟ್ಟಣ ನಿನ್ನ ಒಳಗ.
ಬಂದವಾಗ
ಎನ್ನ ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಅವಾಗ.
ಮಾಡವಾಗ
ಏ ದಶೇಂದ್ರಿಯ ಹತ್ತ ತಯ್ಯಾರ ಮಾಡಿ ತಯ್ಯಾರ ಮಾಡ್ಯಾಣ ಆಗ.
ಹೌದು ಹೌದು.
ನಮ್ಮ ಅಪ್ಪ ತಯ್ಯಾರ ಮಾಡ್ಯಾಣ ಹುಡುಗಿ ಸೀರಿ ಆವಾಗ.
ಒಂದ ಚಳದಾಗ ಆಗ ಗಾಗೆ ಆಗ
ಏ ಸೀರಿ ಅವರ ಕೊಲ್ಲ ಆಯ್ತು, ಗದ್ದಲ ಮಾತ್ರ ಬ್ಯಾರೆ.
ಬ್ಯಾರ ನಡತ
ನೀನು ಗಂಡ ಯಾವಾಗ ಆಗಿ ಸುರೇಶ ಅಂದಾಳ ನನಗ.
ಆಗ
ನೀನು ಮೊದಲ ಗಂಡ ಇದ್ದಿದ್ದಿಲ್ಲ ಆಗಿನ ಗಳಿಗ್ಯಾಗ.
ಅಂದಳವಾಗ
ನನ್ನ ಕಟ್ಕೊಂಡ ಮ್ಯಾಲ ಗಂಡ ಆಗಿ ಅಂದಾಳ ನನಗ.
ಅಂದಳದರಾಗ
ಏ ಹುಟ್ಟಿದ ಮ್ಯಾಲ ಹುಡುಗ ಎದ್ದ, ದೊಡ್ಡವ ಆದ ಮ್ಯಾಲ ಹರೇಕ ಬಂದ.
ಹೌದು ಹೌದು.
ಎಣ್ಣ ಮದ್ವಿ ಒಳಗ ಮದಿಮಗ ಅಂದಾರ ಅಂದಾಳ ನನಗ.
ಅಂದಳವಾಗ ಆಗ ಆಗ ಆಗ
ಏ ಚಾಣಸ ಬಣ್ಣನ ಕಚ್ಚಿ ಕಳಿತು, ಗದ್ದಲ ಮಾತ್ರ ಬ್ಯಾರೆ.
ನಡ ನಡತೋ
ಅಣ್ಣ ಕಚ್ಚಿ ಕಳದ ನಿಂದ್ರ ಬ್ಯಾಡು ನನ್ನ ಎದರೇಗ.
ರಾಗ
ಇಲ್ಲಿ ಗಂಡಸರ ದಗದ ಬ್ಯಾರೆ ಐತಿ ಸ್ಟೇಜಿನ ಮ್ಯಾಗ. ಏನ ಎಲ್ಲಿ ಗಂಡಾಗಿ ಹೇಳ್ತನ ಮಹಾದೇವಿ ತಿಳ್ಕೊಯಿನ ಮ್ಯಾಗ.
ರಾಗ
ಏ ಮಹಾದೇವಿ ಮಾತ್ರ ಗರ್ಭ ಧಾರಣ ಆಗಿಲ್ಲ ನೋಡ್ರಿ ಕಂಬಗ್ಯಾಗ. ಈಕಿಗೆ 9 ತಿಂಗಳ 9 ದಿನ ಮುಗಿದು ಆವಾಗ.
ಆಗದವಾಗ ಆಗ ಆಗ ಆಗ
ಅಲ್ಲ ಏ 9 ತಿಂಗಳ 9 ದಿನ ಆಗಿ ಹೋದೋನು.
ನೋಡಾಗ
ನಮ್ಮ ಅಣ್ಣ ಒಂದ ದಗದ ಕೊಟ್ಟಣ ನನ್ನ ಕೈಯಾಗ.
ಯಾಗ
ಪರಮಾನಂದ ರಂಗಪ್ಪ ಹಂಗರ್ಗಿ ಸಾಕಿನ ಕಂಬಗಿ ಎದರಾಗ.
ಕಂದ ಎದರಾಗ
200 ರೂಪಾಯಿ ಹಣ ಕೊಟ್ಟಣ ನನ್ನ ಕೈಯಾಗ.
ನಮ್ಮ ಕೈಯಾಗ
ಏ 200 ಕೊಡಬೇಕಾದ್ರ ಹಂಚಿಕೆ ಹಾಕ್ಯನ ಮಡದ ಒಳಗ. ಏನ ಹಾಡ್ಕಿ ಮುಗಿದ ಮೇಲೆ 400 ಕೊಡ್ಬೇಕ ಅವನ ಕೈಯಾಗ.
ಅಂದರಾಗ ಆಗ ಆಗ ಆಗ
ಏ ಏನ ಹಾಡ ಮುಗಿದ ಮೇಲೆ 400 ಕೊಡ್ಬೇಕ್ರಿ ಅವನ ಕೈಯಾಗ.
ಅಂದರಾಗ ಆಗ ಆಗ ಆಗ
ಏ ಏ ಮಹಾದೇವಕ್ಕ ಹುಡುಗ ಜಗದ ಒಳಗ ಮೆರಿಯಬೇಕ.
ಆಗ
ಹೆಂಗ ನಿತ್ತ ಮ್ಯಾಲ ಚೀಸ ಹುಟ್ಟಬೇಕ ಒಳಗಿಂದ ಒಳಗ.
ಒಳಗ
ಅಂದ್ರ ಹುಡುಗಿ ದೊಡ್ಡವ್ರ ಆಗ್ತಾರ ನೋಡ ಜಗತ್ತದ ಒಳಗ. ಏನ ಎಲ್ಲಿ ಗಂಡ ಆಗಿನಿ ಹೇಳ್ತನ ಕೇಳ ಏನ ಮ್ಯಾಗ.
ಏನ ಏನ ಮ್ಯಾಗ
ಏ ಎಲ್ಲಿ ಗಂಡ ಆಗಿನ ಮಾದೇವಿ ಹೇಳ್ತನ ಕೇಳ ಎನ್ನ ಮ್ಯಾಗ. ನಮ್ಮ ಹನುಮಂತಣ್ಣ ನಡುವಿನಿ 50 ರೂಪಾಯಿ ಕೊಟ್ಟಣ ಕೈಯಾಗ.
ಕೊಟ್ಟರಾಗ ಆಗ ಆಗ
ಏ ಚಾಣಸ ಬಣ್ಣ ಕೇಶದನ ನೋಟ 500 ತಗದ
ತಗದಾಗ
ನಿನಗ ಕೈಯ ಮುಗದ ಹೇಳ್ತನ ಅಣ್ಣ ಸ್ಟೇಜಿನ ಮ್ಯಾಗ.
ಮ್ಯಾಗ
ನೀನು ಕೊಡದ ಕೊಡತಿ ಅಣ್ಣ ನನಗ ಸ್ಟೇಜಿನ ಮ್ಯಾಲ.
ಎದನ ಮ್ಯಾಗ
ನೀನು ಹೋಗಾಗ ಮಾತ್ರ ರೊಕ್ಕ ಕೇಳಬೇಡ ವಾಪಸ ನನಗ.
ನಾಗ
ಏ ಚಾಣಸ ಬಣ್ಣ ಹುಲಗ ಬಾಳ ಸಾಕಿನ ಕಂಬಗಿ ಗ್ರಾಮ ಈಗ. ಅವಾಗ ಹೌಸಿ ಬಂದ 500 ರೂಪಾಯಿ ಕೊಟ್ಟಣ ಕೈಯಾಗ.
ಕೊಟ್ಟರಾಗ ಆಗ
ಏ ರೊಕ್ಕ ಮಾತ್ರ ಕೊಟ್ಟ ಬಿಟ್ಟ ಕಿಶೆ ಮಾತ್ರ ಖಾಲಿ. ನೀನು ಒಟ್ಟ ಅಂಜಿಬೇಡ ಅಣ್ಣ ಹೇಳ್ತನ ಸ್ಟೇಜಿನ ಮ್ಯಾಗ.
ಮ್ಯಾಗ
ನಿನಗ ಹೋಗಾಗ ಒಂದ ಪುಲ್ಲ 90 ಕೊಡತನ ಕೈಯಾಗ.
ರಾಗ
ಏನ ಹಣಮಂತ ಮುತ್ಯ ಬಂದ ಕುಂತನ ಸ್ಟೇಜಿನ ಮ್ಯಾಗ.
ಮ್ಯಾಗ
ಏ ಮುತ್ಯ ಮಾತ್ರ ಮೊಬೈಲ್ದೊಳಗ ದಿನ ಹಾಡಿಕೆ ಕೇಳ್ತಿದ್ದ ಹೆಂಗ.
ಹೌದು ಹೌದು
ಈಗ ಮೊಮ್ಮಗನ ಹಾಡ ಹೌಸಿ ಬಂದ ಕುಂತನ ಸ್ಟೇಜ್
ಬಂದಲ್ಲಾಗ
ಏ ಯಾವ ನಮ್ಮ ಹನುಮಂತ ಕಾಕ ಕುಂದ್ರಿಗೆ ಹೇಳತನ ಕೇಳ್ರಿ. ಅವ ದಗದ ಒಂದ ಮಾಡ್ಯಾಣ ನೋಡ್ರಿ ಸ್ಟೇಜಿನ ಮ್ಯಾಗ. ಅವ ರೊಕ್ಕ ಮಾತ್ರ ತೆಗಿಯತಾನ ತನ್ನ ಕಿಶದೊಳಗ. ಅವನ ಕಿಶಾಗ ರೊಕ್ಕ ಎಲ್ಲ ಕೈಯಾಗ ಸುಟ್ಟು ಬಿಡಿ ಎದರಾಗ. ಏ ಎಲ್ಲ ಮಾತ್ರ ಕೊಲ್ಲ ಆಯ್ತು, ಗಂಡ ವಸ್ತು ಇಲ್ಲೇ ಉಳಿತು. ಇನ್ನ ಹನುಮಂತ ಕಾಸವ ಮಾದರ ರೊಕ್ಕ ಕೊಟ್ಟಣ ಕೈಯಾಗ. ಏ ಹನುಮಂತ ಮೊತ್ಯ ಕಾಸವಾಯಿ ರತ್ನಾಕರ ನೋಡ್ರಿ.
ನೋಡ
ಮೊತ್ಯ ನಿನಗೊಂದ ಮಾತ ಹೇಳುದು ನೆಂಪಿಗೆ ಬಂದತಿ ಎದರಾಗ.
ರಾಗ
ಈ ಒಂದ ಒಳಗಿನ ಮಲವ ನಿಮಗ ತಿಳಿದಿಲ್ಲ ಗೊತ್ತೈತಿ ನನಗ.
ನೋಡ ರಾಗ
ಅವ ಯಾಡ ಬಾಟ್ಲಿಗೆ 100 ರೂಪಾಯಿ ಕೊಟ್ಟಣ ಕೈಯಾಗ.
ರಾಗ.
ಏ ಹನುಮಂತ ಮೋತ್ಯ ನನ್ನ ಮಗಳ ಮಗ ಸುರೇಶ ನೋಡ್ರಿ ಸದ್ಯದಾಗ.
ಹೌದು ಹೌದು.
ಜಗದ ತುಂಬಾ ಜೇಡ ಹಚ್ಚಿ ಮೆರಿಲಿ ಹೇಳ್ಯಾನ ನನಗ.
ಅಂದ ರಾಗ ಆಗ
ಏ ಇಂಥದೆಲ್ಲ ಹಾಡ್ಬೇಕಾದ್ರ ಹೇಳ್ತನ ಕೇಳ್ರಿ.
ಎಲ್ಲ ಮ್ಯಾಗ
ಇನ್ನ ಮೊದಲ ಗುರುವಿನ ಮಲಕರಣ ಬೇಕಾಗತೈತಿ ನಮ್ಮ ತಲೆ ಮ್ಯಾಗ.
ನಮ್ಮ ತಲೆ ಮ್ಯಾಗ.
ಎಣ್ಣ ಗಂಡ ಯಾವಾಗ ಆಗಿನ.